Hi friends, welcome to my channel. ಇದು ವರಮಹಾಲಕ್ಷ್ಮಿ ಹಿಂದಿನ ಮತ್ತು ವರಮಹಾಲಕ್ಷ್ಮಿ ದಿನದ ಬ್ಲಾಗು. ಹಿಂದಿನ ದಿನ ಏನು ಇಲ್ಲಿ ಫ್ಲಾಗ್ ಹಾಸ್ಟಿಂಗ್ ಇತ್ತು ಮನೆ ಹತ್ರ. ನನ್ನ ಮಕ್ಕಳನ್ನ ನಾನು ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಇಬ್ಬರೂ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬಂದರು. ಅಲ್ಲೇನು ಕೊಟ್ಟರು, ಹೇಗೆ ಮಾಡಿದ್ರು ಎಲ್ಲ ಹೇಳ್ತಾಯಿದ್ರು ಅವ್ರ ಅಜ್ಜಿ ಜೊತೆ. ಇನ್ನೇನು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ವಿ. ಏನೆಲ್ಲ ತೊಗೊಂಡು ಇವಾಗೆಲ್ಲ ಹೂವಿನ ಹಾರ ಏನಿದೆ ಹೂವೆಲ್ಲ ತೊಗೊಂಡು ಕಟ್ತಾಯಿದ್ರು ನಮ್ಮ ಚಿಕ್ಕಮ್ಮ ಮತ್ತು ಅಮ್ಮ. ನಾನು ದೇವ್ರನ್ನ ಕೂರಿಸೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಈ ಥರ ಒಂದು ರೆಡಿ ಕರ್ಟನ್ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಇದು ದೇವ್ರು ಕೂರಿಸೋದಕ್ಕೆ. ಇದು ಮೀಶೋದಲ್ಲಿ ತೊಗೊಂಡಿರೋದು. ನಾನು ಇಷ್ಟು ಡೆಕೋರೇಷನ್ನು ಮಾಡಿದ್ದೀನಿ ಅಂದರೆ ಸಿಂಪಲಾಗಿ ಒಂದು ದೇವ್ರ ಹಿಂದೆ ಒಂದು ಆರ್ಚ್ ಡೆಕೋರೇಷನ್ ಒಂದು ನಾನು ಮಾಡಿರೋದು. ಎಲ್ಲ ಕರ್ಟನ್ ಎಲ್ಲ ಪಿನ್ನೆಲ್ಲ ಹಾಕಿ ಕ್ಲಿಪ್ ಹಾಕಿ ಒಂದು ದಾರ ಕಟ್ಕೊಂಡಿದ್ವಿ ಆ ಬಾಗಿಲಿಂದ ಈ ಕಡೆ ಕಿಟಕಿಗೆ. ಆ ಕಟ್ಟಿದ ಮೇಲೆ ಆ ಥರ ಕರ್ಟನ್ ಹಾಕಿಬಿಟ್ಟು ಎಲ್ಲ ಪಿನ್ನೆಲ್ಲ ಹಾಕಿ ಕ್ಲಿಪ್ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ವಿ. ನಮ್ಮ ಮಕ್ಕಳು ನಮ್ಮ ಜೊತೆನೇ ಮಾಡ್ತಾಯಿದ್ರು ಕೆಲಸನ. ನಮ್ಮಮ್ಮನೂ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಇದೇ ರಾತ್ರಿಯೇ ಎಲ್ಲ ದೇವ್ರು ಕೂರಿಸ್ತೀವಲ್ಲ, ಸೊ ಅದಕ್ಕೆ ಬೆಳಗ್ಗೆ ನಾವೆಲ್ಲ ಕಾಯಿಡೋದು, ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಎಲ್ಲ ನಾನು ಮಾಡಿದ್ದೆ ಎಲ್ಲ ದೇವ್ರಿಗೆ ಏನು ಅಲಂಕಾರ ಮಾಡಬೇಕೆಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಇದೊಂದು ಪುಟ್ಟದಾಗಿ ಒಂದು ಆರ್ಚ್ ಡೆಕೋರೇಷನ್ ಮಾಡ್ತಾಯಿದ್ದೆ. ಇದು ರೋಸ್ ಹೂವು, ಅದು ಒಂದು ಪಾ ಒಂದು ಪ್ಯಾಕೆಟಲ್ಲಿ ಒಂದು ಹಂಡ್ರೆಡ್ ಬರುತ್ತೆ. ಅದು ಕಲರ್ ಕಲರ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಈ ಥರ ಡೆಕೋರೇಷನ್ ಮಾಡಿದೆ. ಇದು ನಾನು ಬರ್ತಡೇಗೆ ತೊಗೊಂಡಿದ್ದದು. ಯೆಲ್ಲೋ ಕಲರ್ ಸ್ಕ್ರೀನು, ಅದು ಎಲೆ ಬಳ್ಳಿ ಇದೆಯಲ್ಲ ಅವು, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಲೈಟಿಂಗ್ ಸರನೂ ಹಾಕಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನೀನು ದೇವ್ರು ಕೂರ್ಸೋಣ ಅಂತ ಹೇಳಿ ಒಂದು ಆರು ಆರು ಗಂಟೆ ಆಗಿತ್ತು. ದೇವ್ರಿಗೆ ಸೀರೆ ಉಡ್ಸೋದು ತುಂಬ ಟೈಮ್ ತೊಗೊಳತ್ತೆ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ವರ್ಷ ವರ್ಷ ಕೂರಿಸಿದ್ರೂ ನಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಎಲ್ಲ ದೇವ್ರನ್ನೆಲ್ಲ ಕೂರಿಸಿ ರೆಡಿ ಮಾಡಿದೆ. ಪದ್ಮಾಸನದಲ್ಲಿ ಕೂರಿಸೋಣ ಈ ಸರಿ ಅಂತ ಹೇಳಿ ನಾನು ಅಂತ ರೆಡಿ ಅಂದ್ಕೊಂಡು ಕೂರಿಸ್ದೆ. ಈ ಸರಿ ಪದ್ಮಾಸನದಲ್ಲೇ ಕೂರಿಸಿದ್ದೀನಿ ದೇವ್ರನ್ನ. ಒಂದು ಅಮ್ಮ ಚಿಕ್ಕಮ್ಮ ಅಂದರೆ ಯಾರಾದರೂ ಹೆ ಬಂದರೆ ತುಂಬ ಹೆಲ್ಪ್ ಆಗುತ್ತೆ ಇಂಥ ಹಬ್ಬದ ಟೈಮಿಗೆ. ಯಾಕೆಂದರೆ ದೇವ್ರ ಕೆಲಸ ಮತ್ತು ಮುತ್ತೈದೆಯರಿಗೆ ಏನು ಕೊಡಬೇಕೆಲ್ಲ ಅದು ರೆಡಿ ಮಾಡ್ಕೊಳ್ಳೋದು, ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು, ಡೆಕೋರೇಷನು, ಇದಕ್ಕೆ ಒಬ್ಬರು ಬೇಕಾಗುತ್ತೆ. ಸೊ ತುಂಬ ಹೆಲ್ಪ್ ಆಯಿತು. ಇಷ್ಟು ನಾನು ಹಿಂದಿನ ದಿನ ರೆಡಿ ಮಾಡ್ಕೊಂಡಿದ್ದು ವರಮಹಾಲಕ್ಷ್ಮಿ ದಿನದ ಬ್ಲಾಗ್. ಏನು ರಂಗೋಲಿ ನಾನು ಬಾಗಿಲಿಗೆ ಈ ಥರ ಹಾಕಿದ್ದೆ. ಅಮ್ಮ ಚಿಕ್ಕಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಸೊ ನಾನು ದೇವ್ರಿಗೆಲ್ಲ ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಮತ್ತು ಕಂಕಣ ಎಲ್ಲ ಕಟ್ಟಿ ಎಲ್ಲ ಮುತ್ತೈದೆಯರಿಗೆ ಏನೆಲ್ಲ ಕೊಡಬೇಕಲ್ಲ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಇವರು ಅಡುಗೆ ಮಾಡ್ತಾಯಿದ್ರು. ಒಬ್ಬಟ್ಟೆಲ್ಲ ರೆಡಿಯಾಗಿತ್ತು.
ಒಬ್ಬಟ್ಟು, ಬೀನ್ಸ್ ಪಲ್ಯ, ಆಮೇಲೆ ಬದನೆಕಾಯಿ ಪಲ್ಯ, ಬ್ರಿಂಜಾಲ್ ಪಲ್ಯ, ಬೇಳೆ ಸಾಂಬಾರು, ರೈಸು, ಕೋಸಂಬರಿ ಎಲ್ಲ ಮಾಡಿದರು. ನನ್ನ ಮಕ್ಕಳು ಈ ರೆಡಿಯಾಗಿ ಆರಾಮ್ಸೆ ಎಲ್ಲ ತಿನ್ಕೊತ ಓಡಾಡ್ತಾ ಇದ್ದಾರೆ. ನಾನು ಎಲ್ಲ ಕಂಕಣ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದು ಮುತ್ತೈದೆಯರಿಗೆ ನಾವು ಅದೇ ಈ ಥರ ಎರಡು ಎಲೆ, ಎರಡು ಅಡಿಕೆ ಮತ್ತು ಎರಡು ಬಳೆ ಮತ್ತು ಇದ್ರ ಮೇಲೆ ಬ್ಲೌಸ್ ಪೀಸು, ಒಂದು ತೆಂಗಿನಕಾಯಿ, ಆಮೇಲೆ ಅರಿಶಿನ ಕುಂಕುಮ ಪ್ಯಾಕೆಟ್ ಅದು ರೆಡಿ ಬರುತ್ತಲ್ಲ ಅದು, ಮತ್ತು ಎರಡು ಬಾಳೆಹಣ್ಣು ಇಟ್ಟು ಕೊಡ್ತೀವಿ. ನಾವು ಇಷ್ಟು ಕೊಡ್ತೀವಿ ಮುತ್ತೈದೆಯರಿಗೆ. ಆಮೇಲೆ ಅದು ಮುತ್ತೈದೆಯರು ಬಂದವರಿಗೆ ಕಂಕಣ ಕಟ್ಟಿ ಇದೆಲ್ಲ ಮಾಡ್ತೀವಿ. ಇವಾಗ ಪೂಜೆ ನಡೀತಾಯಿದೆ. ಫಸ್ಟು ನಾನು ವರಮಹಾಲಕ್ಷ್ಮಿ ವ್ರತ ಕಥೆನ ಓದ್ತಾ ಓದ್ಬಿಟ್ಟು ಆಮೇಲೆ ಪೂಜೆ ಮಾಡಿ, ಆಮೇಲೆ ಏನು ಅಡುಗೆ ಆಗಿರುತ್ತಲ್ವ ಎಲ್ಲದನ್ನು ದೇವರಿಗೆ ಒಂದು ಬಾಳೆ ಎಲೆಯಲ್ಲಿ ಹಾಕ್ಬಿಟ್ಟು ನೈವೇದ್ಯ ಮಾಡ್ತೀವಿ. ವ್ರತ ಕತೆ ಎಲ್ಲ ಓದಿ ಈಗ ಪೂಜೆನೂ ಆಯಿತು. ದೇವ್ರಿಗೆ ಆರತಿ ಬೆಳಗ್ತಾ ಇದ್ದೀನಿ. ಅಡುಗೆನೂ ಆಗಿತ್ತು, ಸೊ ದೇವ್ರಿಗೆ ನೈವೇದ್ಯನೂ ಮಾಡಿದ್ವಿ. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸೆಲೆಬ್ರೇಷನ್ ಹೀಗಿದೆ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಳಗ್ಗೆ ನಾವು ಐದು ಗಂಟೆಗೆ ಎದ್ಬಿಟ್ಟು ದೇ ಮನೆಯೆಲ್ಲ ಸ್ವಚ್ಛ ಮಾಡಿ, ಮನೆ ಮುಂದೆ ರಂಗೋಲಿ ಎಲ್ಲ ಹಾಕಿ ನಾವು ಫಸ್ಟು ಗಣಪತಿ ಪೂಜೆ ಮಾಡ್ತೀವಿ. ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕು. ಗಣಪತಿ ಪೂಜೆ ಮಾಡಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆ ಹುಲ್ಲು ಮತ್ತು ತುಳಸಿ ಹಾರ ಹಾಕ್ಬಿಟ್ಟು ಪೂಜೆ ಮಾಡಿ ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ. ವರಮಹಾಲಕ್ಷ್ಮಿ ಮುಂದೆ ನಾವು ಎಲೆ ಅಡಿಕೆ ಐದು ಥರ ಹಣ್ಣು, ಐದು ಥರ ಸ್ವೀಟು, ಐದು ಥರ ಕಾಳು ಮತ್ತು ಚಕ್ಲಿ ಖಾರ ಅವು ಮತ್ತು ಹುಳಿ ಅಕ್ಕಿಗೆ ನಾವು ದೇವರಿಗೆ ಅದರಲ್ಲಿ ಬ್ಲೌಸ್ ಪೀಸು, ಎಲೆ ಅಡಿಕೆ, ಎರಡು ಎಲೆ ಎರಡು ಅಡಿಕೆ, ಆಮೇಲೆ ಅಕ್ಕಿ ಮತ್ತು ಎರಡು ಕೊಬ್ಬರಿ ಬಟ್ಲು ಬೆಲ್ಲ, ಮುತ್ತೈದೆ ಸಾಮಾನು ರೆಡಿ ಪ್ಯಾಕೆಟ್ ಬರುತ್ತೆ. ಅದರಲ್ಲಿ ಬಾಚಣಿಗೆ, ಕನ್ನಡಿ, ಅರಿಶಿನ ಕುಂಕುಮ, ಅರಿಶಿನ ಕೊಂಬು, ಬಳೆ ಇರುತ್ತೆ. ಅದು ಅದು ರೆಡಿ ಪ್ಯಾಕೆಟೇ ತಂದಿಡ್ತೀವಿ. ನಾವು ಕೊಡ್ಪಾನಕ್ಕೆ ನೀರು ಮತ್ತು ಅಕ್ಷತೆ ಕಾಳು, ಒಂದು ರೂಪಾಯಿ ಕಾಯಿನು, ಅರಿಶಿನ ಕುಂಕುಮ ಇಷ್ಟು ಹಾಕ್ತೀವಿ. ತೆಂಗಿನಕಾಯಿ ತೊಳೆದು ಅರಿಶಿನ ಕುಂಕುಮ ಇಟ್ಟು ಇದೆ ವೀಳ್ಯದೆಲೆ ಹಿಂದೆ ಇಟ್ಟು ಕಾಯಿ ಇಟ್ಟು ಆಮೇಲೆ ದೇವ್ರ ಮುಖವಾಡ ಹಾಕ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ನಾವು ಹಸಿ ಹಾಲು ಮತ್ತು ಬಾಳೆಹಣ್ಣು ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿರ್ತೀವಿ. ಆಮೇಲೆ ಏನು ಎಲ್ಲ ಅಡುಗೆ ಎಲ್ಲ ದೇವರಿಗೆ ಒಬ್ಬಟ್ಟು ಎಲ್ಲ ಅಡುಗೆ ಮುಗಿದ ನಂತರ ಬಾಳೆ ಎಲೆಯಲ್ಲಿ ಇಟ್ಟು ದೇವರಿಗೆ ನೈವೇದ್ಯ ಮಾಡಿ ಮತ್ತೊಮ್ಮೆ ನಾವು ಪೂಜೆ ಮಾಡ್ತೀವಿ. ಇನ್ನು ಸಂಜೆ ಮುತ್ತೈದೆಯರನ್ನು ಕರೆದು ಅವರಿಗೆ ಕಂಕಣ ಕಟ್ಟಿ ಅರಿಶಿನ ಕುಂಕುಮ ಕೊಟ್ಟು ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಬ್ಲೌಸ್ ಪೀಸು ಅವೆಲ್ಲ ಅದೆಲ್ಲ ಕೊಟ್ಟು ಮುತ್ತೈದೆಯರಿಗೆ ಆರತಿ ಮಾಡಿ ಅವರೆಲ್ಲ ಹೋದ ನಂತರ ನಮ್ಮ ದೇವರಿಗೆ ನಾವು ಓಕ್ಲಿ ಮಾಡ್ತೀವಿ, ಅಂದರೆ ಕೆಂಪಾರತಿ ಮಾಡ್ತೀವಿ. ಇದು ನಮ್ಮ ಮನೆಯ ಆಚರಣೆ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.